ಮೊದಲನೇದಾಗಿ ಡಾಕ್ಟರ್, ಈ asthma ಅಂತ ಹೇಳಿದ್ರೆ ಏನು? ಇದು ಚಳಿಗಾಲದಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತಾ ಹೇಗೆ? ಈ ಕುರಿತು ಹೇಳೋದಾದ್ರೆ.
ಸಿ, asthma ಅಂದರೆ ನನ್ನ ನಮ್ಮ ಬಾಡಿಯಲ್ಲಿ ನಾವು ಶ್ವಾಸ ತಗೋಬೇಕು ಅಂತಂದರೆ ನಮಗೆ ತುಂಬ ಇಂಪಾರ್ಟೆಂಟ್ ಆರ್ಗನ್ಸ್ ಬಂದು lungs.
Yes.
So function of lungs ಬಂದು ಏರ್ ಅಥವಾ ಯಾವುದೇ ಏರ್ ಆದರೂ ಆಗಲಿ, ಬ್ಲಡ್ ಆದರೂ ಆಗಲಿ, ಅದನ್ನು ಪ್ಯೂರಿಫೈ ಮಾಡಬೇಕು. ಅದನ್ನು ಪ್ಯೂರಿಫೈ ಮಾಡಿ ಇಡೀ ಶರೀರಕ್ಕೆ ಸರಬರಾಜು ಮಾಡಬೇಕು. ಸೊ ಅದು ಲೈಕ್ ನಾವು ಯಾವುದರಿಂದ ರೆಸ್ಪಿರೇಷನ್ ತೊಗೊತೀವಿ, ಆ ಟ್ಯೂಬ್ಸಲ್ಲಿ ಏನಾದರೂ ಮ್ಯೂಕಸ್ ಡಿಸ್ಚಾರ್ಜ್, ಅಂದರೆ ಜಾಸ್ತಿ ಮ್ಯೂಕಸ್ ಥರ ಡಿಸ್ಚಾರ್ಜ್ ಆಗಿ ಅದು ಬ್ಲಾಕ್ ಆದಾಗ ಒಂಥರ ವೀಸಿಂಗ್ ಥರ ಬರೋದು, ಬ್ರೆತ್ಲೆಸ್ನೆಸ್ ಥರ ಬರೋದು, ಒಂದು ಸೆಟ್ ಆಫ್ ಸಿಮ್ಟಮ್ಸ್ ಉಂಟಾಗುತ್ತೆ. ಸೊ ಇದನ್ನು ನಾವು asthma ಅಂತ ಕರಿತೀವಿ.
ಓಕೆ ಡಾಕ್ಟರ್, ಅಸ್ತಮಕ್ಕೆ ಕಾರಣ ಏನು? ಯಾಕೆ ಇದು ಉಂಟಾಗತ್ತೆ?
ಸಿ, ಆಸ್ತಮಕ್ಕೆ ಕಾರಣ ಅಂತ ಹೇಳಿದಾಗ ಅದಕ್ಕೆ ತುಂಬ ಕಾರಣಗಳಿರುತ್ತೆ. It is a multifactorial disease.
Okay
So genetic ಆಗಿ ಕೂಡ ಬರುತ್ತೆ, ಮೇನ್ಲಿ ಜೆನೆಟಿಕ್ ಆಗಿ ಬರುತ್ತೆ. ಜೆನೆಟಿಕ್ ಅಂತ ಹೇಳಿದಾಗ ಈಗ ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗಾದರೂ ಲೈಕ್ ಆ ಅಪ್ಪನಿಗಿದೆ, ಅಮ್ಮನಿಗಿದೆ ಅಂತಂದಾಗ ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಆರ್ಗನ್, ಲೈಕ್ ಒಬ್ರೊಬ್ರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಬರುತ್ತೆ, ಒಬ್ರಿಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಜಾಸ್ತಿ ಬರುತ್ತೆ. Because ಅವ್ರದ್ದು ಆ ಪರ್ಟಿಕ್ಯುಲರ್ ಪಾರ್ಟ್ ಸ್ವಲ್ಪ ವೀಕ್ ಇರುತ್ತೆ compare to the other organs.
yes
ಇದು ಒಂದು ಸ್ವಲ್ಪ ವೀಕ್ ಇರೋದ್ರಿಂದ ಇದು ತುಂಬ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಸೊ ಈ ಥರ ಜೆನೆಟಿಕ್ ಆಗಿ ಕೂಡ ಬರ್ಬೋದು.
okay
ಆ್ಯಂಡ್ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಕೂಡ ಆಸ್ತಮಾಗೆ ಒಂದು ಮೇನ್ ಕಾರಣ ಅಂತ ಹೇಳ್ಬೋದು. Because environmental causes ಅಂತ ಹೇಳಿದಾಗ pollution or pollen grains or ನಮ್ಮ ಬಾಡಿಯಲ್ಲಿ ಆಗ್ತಾ ಇರೋ ಇನ್ಫೆಕ್ಷನ್ಸ್, ಅದು ಯಾವುದೇ ಥರದ ಇನ್ಫೆಕ್ಷನ್ಸ್ ಆದರೂ ಆಗಲಿ, ಅಕ್ಯೂಟ್ ಇನ್ಫೆಕ್ಷನ್ಸ್ ಆಗಲಿ, ಈಗ ತುಂಬ ಕೋಲ್ಡ್ ಆಗ್ತಾ ಇದೆ ಆರ್ ತುಂಬ ನೆಗಡಿ ಆಗ್ತಾ ಇದೆ, ಬಟ್ ಆದರೂ ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ಕೊತಾ ಇಲ್ಲ ಆರ್ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ, ಜಾಸ್ತಿ ಮೆಡಿಕೇಷನ್ಸ್ ತೊಗೊತಾ ಇಲ್ಲ, ಮನೆಯಲ್ಲೇನೋ ಮೆಡಿಕೇಷನ್ಸ್ ತೊಗೊಂಡು ಸುಮ್ಮನೆ ಆಗ್ತಾ ಇದ್ದೀವಿ ಅಂತಂದಾಗ ಅದು ಕಾಂಪ್ಲಿಕೇಟ್ ಆಗಿ asthma ಆಗಿ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. So neglected respiratory infections like upper respiratory tract infections ಆಗಿರ್ಬೋದು or any kind of infections, throat infections ಆಗ್ಬೋದು, ಲೈಕ್ ರಿಕರೆಂಟ್ ಟಾನ್ಸಿಲ್ಸ್ ಊದ್ಕೊತಾ ಇದೆ, ಟಾನ್ಸಿಲೈಟಿಸ್ ಥರ ಬರ್ತಾ ಇದೆ ಅಂತಂದಾಗ ಜನ ಏನು ಮಾಡ್ತಾರೆ, like they go for surgery for tonsils. So tonsillectomy ಅಂತ ಹೇಳ್ತಾರೆ. ಸೊ ಟಾನ್ಸಿಲ್ಸ್ ಅನ್ನೋದು ನಮ್ಮ ಬಾಡಿಯಲ್ಲಿ first mechanism, like first the defence mechanism. So ನಮ್ಮ ಬಾಡಿಯಲ್ಲಿ ಯಾವುದೇ ಪಾರ್ಟಿಕಲ್ಸ್ ಬಂದರೂ ಕೂಡ through nose or through mouth ಯಾವುದಾದ್ರೂ ಆಗಲಿ, it prevents the dust particles from entering our lungs. So lungs ತನಕ ಹೋಗೋಕ್ಕೆ ಒಂದು ಅಡ್ಡ ಥರ, ಲೈಕ್ ನಮ್ಮ ಮೂಗಲ್ಲಿ ಕೂಡ ಚಿಕ್ಕ ಚಿಕ್ಕ ಹೇರ್ ಇರುತ್ತೆ. ಸೊ ಒಂದು ಡಸ್ಟ್ ಪಾರ್ಟಿಕಲ್ ಒಳಗಡೆ ಹೋದಾಗ ಇಮಿಡಿಯೇಟ್ಲಿ ಥ್ರೂ ಸ್ನೀಸಿಂಗ್ ರಿಫ್ಲೆಕ್ಸ್ ಆ ಡಸ್ಟ್ ಪಾರ್ಟಿಕಲ್ ಏನಿದೆ ಅದನ್ನು ಆಚೆ ಹಾಕುತ್ತೆ. So when there is a problem in the nose or in the throat, there is a chance for the particles to enter into our lungs, through which ನಿಮಗೆ ಸಿವಿಯರ್ ವೀಸಿಂಗ್ ಅನ್ಸೋದು, ಬ್ರೆತ್ಲೆಸ್ನೆಸ್ ಅನ್ಸೋದು, ಆರ್ ಚೆಸ್ಟ್ ಪೇನ್ ಅನ್ಸೋದು, ಚೆಸ್ಟ್ ವೀಕ್ ಅನ್ಸೋದು, ಇಂಥ ಸಿಮ್ಟಮ್ಸ್ ಕಂಡು ಬಂದಾಗ ಅದನ್ನು ನಾವು asthma ಅಂತ ಹೇಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.